ನಿಮ್ಮ ಮನೆಯಲ್ಲಿ ಬರೀ ಜಗಳ ಆಗ್ತಿದ್ರೆ ಈ ವಾಸ್ತು ಸಲಹೆ ಪಾಲಿಸಿ. ಒಂದೇ ವಾರದಲ್ಲಿ ಎಲ್ಲ ಸಮಸ್ಯೆಗಳು ದೂರ. ಮನೆಯಲ್ಲಿ ಶಾಂತಿ, ಸಂಪತ್ತು, ಆರೋಗ್ಯ ಉತ್ತಮವಾಗಿರಬೇಕಾದ್ರೆ ವಾಸ್ತು ಬಹು ಮುಖ್ಯ ಪಾತ್ರ ವಹಿಸುತ್ತದೆ. ಮನೆಯಲ್ಲಿ ಪದೇ ಪದೇ ಜಗಳ ಆಗ್ತಿದ್ರೆ ಅಂತಹ ಆಂತರಿಕ ಕಲಹವನ್ನು ತಪ್ಪಿಸಲು ಈ ವಾಸ್ತು ಸಲಹೆಗಳನ್ನು ಪಾಲಿಸಿ, ಅನುಸರಿಸಿ. ಮನೆಯಲ್ಲಿ ಧೂಪವನ್ನು ಹಚ್ಚಿ. ಹಿಂದೂ ಧರ್ಮದಲ್ಲಿ 16 ರೀತಿಯ ಧೂಪದ್ರವ್ಯಗಳು ಪ್ರಮುಖವಾಗಿವೆ. ಮನೆಯಲ್ಲಿ ಕರ್ಪೂರವನ್ನು ಬೆಳಗಿಸಿ. ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ಮನೆಯಲ್ಲಿ ಕರ್ಪೂರವನ್ನು ಹಚ್ಚುವುದು ಮಂಗಳಕರವೆಂದು ಪರಿಗಣಿಸಲಾಗಿದೆ. ಕರ್ಪೂರವು ಮನೆಯಲ್ಲಿನ ನಕಾರಾತ್ಮಕ ಶಕ್ತಿಯನ್ನು ಹೋಗಲಾಡಿಸುತ್ತದೆ ಮತ್ತು ಮನೆಯಲ್ಲಿ ಧನಾತ್ಮಕ ಶಕ್ತಿಯನ್ನು ಹರಡುತ್ತದೆ. ದೇಹ ಮತ್ತು ಮನಸ್ಸು ಶುದ್ಧವಾಗುತ್ತದೆ. ಮನೆಯಲ್ಲಿ ಈ ಫೋಟೋಗಳು ಇರಲಿ. ಮನೆಯಲ್ಲಿ ನಗುತ್ತಿರುವ ಕುಟುಂಬದ ಚಿತ್ರವನ್ನು ತಂದು ಅತಿಥಿ ಕೋಣೆಯಲ್ಲಿ ಇರಿಸಿ. ನೀವು ಬೇರೆ ಕುಟುಂಬದ ಚಿತ್ರವನ್ನು ಹಾಕಲು ಬಯಸದಿದ್ದರೆ ನೈಋತ್ಯ ಮೂಲೆಯಲ್ಲಿ ನಿಮ್ಮ ಸ್ವಂತ ಕುಟುಂಬದ ಚಿತ್ರವನ್ನು ಸಹ ಹಾಕಬಹುದು. ನಿಮ್ಮ ಕುಟುಂಬದ ಎಲ್ಲ ಸದಸ್ಯರು ಭಾಗಿಯಾಗಬೇಕು ಮತ್ತು ಅವರ ಮುಖಗಳು ಸಂತೋಷವಾಗಿರಬೇಕು. ಪತಿ ಪತ್ನಿಯರ ನಡುವೆ ಉದ್ವಿಗ್ನತೆ ಇದ್ದರೆ ಮತ್ತು ಯಾವುದೇ ಕಾರಣಕ್ಕೂ ನಿಮ್ಮ ನಡುವೆ ಪ್ರೇಮ ಸಂಬಂಧ ಬೆಳೆಯದಿದ್ದರೆ ನಿಮ್ಮ ಮಲಗುವ ಕೋಣೆಯಲ್ಲಿ ರಾಧಾಕೃಷ್ಣರ ಸುಂದರವಾದ ಫೋಟೋವನ್ನು ಹಾಕಬೇಕು. ಕಾರಣಾಂತರಗಳಿಂದ ರಾಧಾಕೃಷ್ಣರ ಚಿತ್ರ ಹಾಕಲಾಗದಿದ್ದರೆ ಸುಂದರ ಜೋಡಿ ಹಂಸಗಳ ಚಿತ್ರ ಹಾಕಬಹುದು. ಇದರ ಹೊರತಾಗಿ ನೀವು ಹಿಮಾಲಯ, ಶಂಖ ಮತ್ತು ಕೊಳಲಿನ ಚಿತ್ರಗಳನ್ನು ಸಹ ಹಾಕಬಹುದು. ಮಲಗುವ ಕೋಣೆ ಆಗ್ನೇಯ ಮೂಲೆಯಲ್ಲಿದ್ದರೆ ನೀವು ಪೂರ್ವ ಮಧ್ಯ ಗೋಡೆಯ ಮೇಲೆ ಶಾಂತ ಸಾಗರದ ಚಿತ್ರವನ್ನು ಇರಿಸಬಹುದು. ಈ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ.
ಶ್ರೀ ಪಂಚಮುಖಿ ಜ್ಯೋತಿಷ್ಯಂ ಹನುಮಾನ್ ಆರಾಧಕರಾದ Pandit Shri Ganesh Kumar, Indian famous astrologer, ತ್ರಿಕಾಲಜ್ಞಾನಿ, ಅತೀಂದ್ರಿಯ ಶಕ್ತಿಗಳನ್ನ ತಮ್ಮ ಸ್ವಾಧೀನದಲ್ಲಿರಿಸಿಕೊಂಡಿರುವ ಪ್ರಾಚೀನ ತಾಳೆ ಗ್ರಂಥ ಆಧಾರವಾಗಿ ಅತೀಂದ್ರಿಯ ಶಕ್ತಿಗಳನ್ನ ತಮ್ಮ ದಿಗ್ಬಂಧನದಲ್ಲಿ ಇರಿಸಿಕೊಂಡವರು. ಕೇರಳ ಮತ್ತು ಕೋಲ್ಕತ್ತಾದ ಸಾವಿರಾರು ವರ್ಷಗಳ ಪ್ರಾಚೀನ ನಾಡಿ ಗ್ರಂಥ ಆಧಾರದಿಂದ ಸರ್ವಮಂತ್ರ ವಿದ್ಯೆ, ಜ್ಯೋತಿಷ್ಯ ಶಾಸ್ತ್ರ, ಪಂಚಮಹಾಗುರುಗಳ ಬೋಧನೆಯಿಂದ ಯಾಗ ಯಜ್ಞಗಳ ಮೂಲಕ ಸರ್ವ ವಿದ್ಯೆಯನ್ನು ತಮ್ಮ ವಶದಲ್ಲಿರಿಸಿಕೊಂಡಿರುವವರು. ವ್ಯಾಪಾರ, ವಶೀಕರಣ, ಮದುವೆ, ಪ್ರೇಮ ವಿಚಾರ, ದಾಂಪತ್ಯ, ಲೈಂಗಿಕ, ಮಾನಸಿಕ ಆರೋಗ್ಯ, ಹಣಕಾಸು, ಅಲ್ಲದೆ ರಾಜಯೋಗ ವಶಗಳು, ಅಖಂಡ ಯೋಗ ವಶಗಳು, ಇನ್ನಿತರ ನಿಮ್ಮ ಯಾವುದೇ ಕಠಿಣ ಗುಪ್ತ ಸಮಸ್ಯೆಗಳಿಗೆ ಬ್ರಹ್ಮ ಕಾರ್ಕೂಟಕ, ಭಸ್ಮ ನೀಲಾಂಜನ ಮುಂತಾದ ವಸ್ತುಗಳನ್ನು ಬಳಸಿ ಶಾಶ್ವತ ಪರಿಹಾರ ತಿಳಿಸುತ್ತಾರೆ. ಸಮಸ್ಯೆ ಏನೇ ಇರಲಿ, ಎಷ್ಟೇ ಕಠಿಣವಾಗಿರಲಿ, 600 ವರ್ಷ ಹಳೆಯ 108 ಜ್ಯೋತಿಷ್ಯ ತಂತ್ರ ಮತ್ತು ಪಂಚಸಿದ್ಧಿ ತಂತ್ರಗಳಿಂದ ಮಹೋನ್ನತ ಪರಿಹಾರಗಳು. ಖಾಯಂ ವಿಳಾಸ: ಮೈಸೂರು ಸರ್ಕಲ್, ಚಾಮರಾಜಪೇಟೆ, ಬೆಂಗಳೂರು. ದೂರವಾಣಿ ಸಂಖ್ಯೆ 9880444450.